ಸರ್, ನಾನು ಆ್ಯಕ್ಚುಲಿ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ನಮ್ಮ ಪ್ರೈಮರಿ ಸ್ಕೂಲಿಗೆ ಜಾಯ್ನ್ ಆಗಿದೆ. ಇದು ನನ್ನ ಲಕ್ಕಿ ಅಂತ ಹೇಳ್ತೀನಿ, ಯಾಕಂದರೆ ಅಲ್ಲಿ ಆ ಟೈಮಲ್ಲಿ ಗ್ರೌಂಡ್ ಇರಲಿಲ್ಲ, ನನಗಿಲ್ಲಿ ಆಡಲಿಕ್ಕೆ ತುಂಬ ಅನುಕೂಲ ಆಯಿತು. ನೈಂಟಿ ತ್ರೀ ನಾನು ಫಸ್ಟ್ ಟೈಮು ಇಲ್ಲಿ ವಿರಾಜಪೇಟೆಯಲ್ಲೇ ಸೆಲೆಕ್ಷನ್ ಇತ್ತು. ಅಲ್ಲಿ ಟೋಟಲ್ ಒಂದು ಸಾವಿರದ ಐನೂರು ಜನ ಬಂದಿದ್ದರು ಸೆಲೆಕ್ಷನ್ಗೆ. ಅದರಲ್ಲಿ ಮೂವತ್ತು ಜನ ಸೆಲೆಕ್ಟ್ ಆಗಿದ್ದರು. ಅದರಲ್ಲಿ ಫಸ್ಟ್ ನಾನೇ ಬಂದಿದ್ದೆ. ಇದು ಬರಲಿಕ್ಕೆ ಮೂಲ ಕಾರಣ ಅಂದರೆ ನನಗೆ ನಮ್ಮ ಬೇಸಿಕ್ಕಾಗಿ ಸಿಕ್ಕಂಥ ಟ್ರೈನಿಂಗ್ಸು ಇಲ್ಲಿ ನಮ್ಮ ಪ್ರೈಮರಿ ಸ್ಕೂಲ್. ನಾನು ಸೆವೆಂತಲ್ಲಿದ್ದಾಗ ನನಗೆ ಫುಟ್ಬಾಲ್ ಕೈಯಲ್ಲಿ ಕೊಟ್ಟರು. ನೀನು ನಮ್ಮ ನಿಮ್ಮ ಅಣ್ಣ ಒಳ್ಳೆ ಫುಟ್ಬಾಲ್ ಪ್ಲೇಯರ್ ನೀವು, ಅವರು ನೀನು ಆ ಥರ ಆಡಬೇಕು, ನಮ್ಮ ಶಾಲೆಯಲ್ಲಿ ಒಂದು ಟೀಮ್ ಕಟ್ಟಬೇಕು ನೀನು ಅಂತೇಳಿ ನಾವು ಅವತ್ತು ಝೋನಲ್ ಲೆವೆಲ್ಗೆ ಹೋಗಿದ್ದೋ, ಡಿಸ್ಟಿಕ್ ಲೆವೆಲ್ಗೆ ರೀಚ್ ಆಗಿದ್ದೋ.
ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಮಣಿಕಂಠ ಅವರು. ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದೋದ್ರ ಮೂಲಕ ಸೈನ್ಯದಲ್ಲಿ ತಮ್ಮ ವೃತ್ತಿಯನ್ನು ಮುಗಿಸಿ ಮರಳಿ ಅವರು ತವರಿಗೆ ಬಂದು ಇಲ್ಲಿ ಖಾಸಗಿ ವೃತ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಅವ್ರನ್ನ ಸ್ವಾಗತ ಮಾಡ್ತೀನಿ.
ನಮಸ್ಕಾರ ಸರ್.
ಸರ್, ತಾವು ಸರ್ಕಾರಿ ಶಾಲೆಯಲ್ಲಿ ಓದಿ ಸೈನ್ಯದಲ್ಲಿ ಸೇವೆ ಮಾಡಿ ಬಂದರೆ ಸರ್, ತಮ್ಮ ಶಾಲಾ ದಿನಗಳು ಹೆಂಗೆ ಆರಂಭ ಆದವು ಅಂತ?
ಎಲ್ರಿಗೂ ನಮಸ್ಕಾರ. ಪ್ರತ್ಯೇಕವಾಗಿ ನಮ್ಮ KODAGU DWANI ಸಂಪಾದಕರಾದ ಜಗದೀಶ್ ಅವರಿಗೆ ಧನ್ಯವಾದಗಳು. ತಾವು ಈ ಹಲವು ಜನರನ್ನು ಸಂದರ್ಶನ ಮಾಡ್ತಿದ್ದೀರಿ. ಈ ಸಂದರ್ಶನದಲ್ಲಿ ನನ್ನ ಕೂಡ ಸೆಲೆಕ್ಟ್ ಮಾಡಿದ್ದೀರಿ. ನಮಗೆ ತುಂಬ ಧನ್ಯವಾದಗಳು ಸರ್. ಸರ್, ನಾನು ಆ್ಯಕ್ಚುಲಿ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ನಮ್ಮ ಪ್ರೈಮರಿ ಸ್ಕೂಲಿಗೆ ಜಾಯ್ನ್ ಆಗಿದೆ. ನಾನು ಆ್ಯಕ್ಚುಲಿ ಸೆಂಟ್ ಥಾಮಸ್ಗೆ ಹೋಗ್ಬೇಕಂತಿದ್ದೆ. ಅಲ್ಲಿ ಹೋದಾಗ ನಮಗೆ ಸೀಟ್ ಸಿಕ್ಕಿಲ್ಲ. ಸೊ ಅದರಿಂದ ನಮಗೆ ಇಲ್ಲೇ ಬರೋಕ್ಕಾಯಿತು. ಇದು ನನ್ನ ಲಕ್ಕಿ ಅಂತ ಹೇಳ್ತೀನಿ, ಯಾಕಂದರೆ ಅಲ್ಲಿ ಆ ಟೈಮಲ್ಲಿ ಗ್ರೌಂಡ್ ಇರಲಿಲ್ಲ, ನನಗಿಲ್ಲಿ ಆಡಲಿಕ್ಕೆ ತುಂಬ ಅನುಕೂಲ ಆಯಿತು. ಮತ್ತು ನಮಗೆ ಸಿಕ್ಕ ದೇವ ಮಾಸ್ಟ್ರು. ನಾನು ಏಯ್ಟಿ ಫೈಯಲ್ಲಿ ನಮ್ಮ ಇಲ್ಲಿಂದ ಸ್ಕೂಲಿಂದ ಪಾಸ್ಔಟ್ ಆದೆ. ಆಮೇಲೆ ತದನಂತರ ನಮ್ಮ ಗೋಣಿಕೊಪ್ಪ ಹೈಸ್ಕೂಲು, ಅಲ್ಲಿಂದ ಕಾವೇರಿ ಕಾಲೇಜು. ನನಗೆ ಆರ್ಮಿಲಿ ಸ್ಕೂಲ್ ಇರುವಾಗಲೇ ನಾವೊಂದು ಫಿಲಮ್ ನೋಡಿದ್ದೆ, ನಮ್ಮ ಕಿರುಚಿತ್ರ, ನಮ್ಮ ಜನರಲ್ ಕೆ ಎಂ ಕಾರ್ಯಪ್ಪ ಅವ್ರದ್ದು, ಫೀಲ್ಡ್ ಮಾರ್ಷಲ್. ಅದು ತುಂಬ ಚೆನ್ನಾಗಿತ್ತು, ತುಂಬ ಡಿಸಿಪ್ಲಿನ್ ಚೆನ್ನ ಚೆನ್ನಾಗಿತ್ತು, ಒಂದೊಂಥರ ಮೋಟಿವೇಟ್ ಆಯಿತು. ತದನಂತರ ನಾವು ಕಾಲೇಜ್ ಇರುವಾಗ ಒಂದು ಫಿಲಮ್, ನಮ್ಮ ನಾನಾ ಪಾಟೇಕರ್ದು ಪ್ರಹಾರ್ ಅಂತ ಒಂದು ಫಿಲಮ್, ಆರ್ಮಿ ಸ್ಟೋರಿ, ಅದು ನೋಡಿ ತುಂಬ ಇನ್ಸ್ಪೈರ್ ಆದೆ. ಆಗ ಆ ಬ್ಯಾಚ್ ಆ ಟೈಮಲ್ಲಿ ನೈಂಟಿ ತ್ರೀ ಟೈಮ್ ಟೈಮಲ್ಲಿ ಎಲ್ಲರೂ ಓದೋ ಮಕ್ಕಳು ಸೈನ್ಸ್ ಬ್ಯಾಚ್ ಅವರೆಲ್ಲ ಹೇಳ್ತಾರೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕಂತೇಳಿ. ನಾನು ಹೇಳ್ತಾಯಿದ್ದೆ ಆರ್ಮಿ ಹೋಗ್ಬೇಕಂತೇಳಿ. ಆಗ ನನ್ನ ಲೆಕ್ಚರ್ ಕೂಡ ನಾನು ತಮಾಷೆ ಮಾಡ್ತಾಯಿದ್ದೆ, ಯಾಕಪ್ಪ ಹಿಂಗೆ ಅಂತೇಳಿ. ಆಗ ನಮಗೆ ನೈಂಟಿ ತ್ರೀ ನಾನು ಫಸ್ಟ್ ಟೈಮು ಇಲ್ಲಿ ವಿರಾಜಪೇಟೆಯಲ್ಲೇ ಸೆಲೆಕ್ಷನ್ ಇತ್ತು. ಅಲ್ಲಿ ಟೋಟಲ್ ಒಂದು ಸಾವಿರದ ಐನೂರು ಜನ ಬಂದಿದ್ದರು ಸೆಲೆಕ್ಷನ್ಗೆ. ಅದರಲ್ಲಿ ಮೂವತ್ತು ಜನ ಸೆಲೆಕ್ಟ್ ಆಗಿದ್ದರು. ಅದರಲ್ಲಿ ಫಸ್ಟ್ ನಾನೇ ಬಂದಿದ್ದೆ. ಇದು ಬರಲಿಕ್ಕೆ ಮೂಲ ಕಾರಣ ಅಂದರೆ ನನಗೆ ನಮ್ಮ ಬೇಸಿಕ್ಕಾಗಿ ಸಿಕ್ಕಂಥ ಟ್ರೈನಿಂಗ್ಸು ಇಲ್ಲಿ ನಮ್ಮ ಪ್ರೈಮರಿ ಸ್ಕೂಲಲ್ಲಿ.
ಶಾಲೆಯಲ್ಲಿ ಅದು ಸರ್ಕಾರಿ ಶಾಲೆಯಲ್ಲಿ ಓಕೆ,
ಅದು ನನ್ನ ರೂಟ್ ರೂ ಅದು ರೂಟ್ ನನಗೆ. ಯಾಕಂದರೆ ನಾನಲ್ಲಿ ಸ್ಪೋರ್ಟ್ಸ್ ಜಾಸ್ತಿ ಜಾಸ್ತಿ ಇದ್ದೆ. ಅಂದರೆ ಸೆವೆಂತ್ ಇರುವಾಗ ನಾನು ಅಲ್ಲಿ ಸ್ಪೋರ್ಟ್ಸ್ ಲೀಡ್ರ್ ಆಗಿದ್ದೆ, ಫುಟ್ಬಾಲ್ ಕ್ಯಾಪ್ಟನ್ ಆಗಿದ್ದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ನಮ್ಮ ದೇವ ಮಾಸ್ಟ್ರು. ನನಗೆ ಈಗಲೂ ನೆನಪಿದೆ, ನಾನು ಸೆವೆಂತ್ಲಿದ್ದಾಗ ನನಗೆ ಫುಟ್ಬಾಲ್ ಕೈಯಲ್ಲಿ ಕೊಟ್ಟರು. ನೀನು ನಮ್ಮ ನಿಮ್ಮ ಅಣ್ಣ ಒಳ್ಳೆ ಫುಟ್ಬಾಲ್ ಪ್ಲೇಯರ್ ನೀವು, ಅವರು ನೀನು ಆ ಥರ ಆಡಬೇಕು, ನಮ್ಮ ಶಾಲೆಯಲ್ಲಿ ಒಂದು ಟೀಮ್ ಕಟ್ಟಬೇಕು ನೀನು ಅಂತೇಳಿ. ನಾವು ಅವತ್ತು ಝೋನಲ್ ಲೆವೆಲ್ಗೆ ಹೋಗಿದ್ದೋ, ಡಿಸ್ಟಿಕ್ ಲೆವೆಲ್ಗೆ ರೀಚ್ ಆಗಿದ್ದೋ. ತುಂಬ ಒಳ್ಳೆ ಟೀಮ್ ಇತ್ತು. ಆದರೆ ನಮಗೇನು ಆ ಟೈಮಲ್ಲಿ ತುಂಬ ಪ್ರೋತ್ಸಾಹ ಸಿಗ್ತಾ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಪ್ರೋತ್ಸಾಹ ಬರ್ತಿತ್ತು
ನೋಡಿ, ಈಗ ಮೊನ್ನೆ ನಾವು ಫುಟ್ಬಾಲ್ ಮ್ಯಾಚ್ ಮಾಡಿದೋ, ಅವ್ರಿಗೆ ಒಳ್ಳೆ ಬೂಟ್ಸ್ ಇದೆ, ಸ್ಟಡ್ಸ್ ಇದೆ, ಒಳ್ಳೊಳ್ಳೆ ಬಾಲ್ಸ್ ಇದೆ, ಮತ್ತು ಅವರಿಗೆ ಮುಖ್ಯ ಮುಖ್ಯವಾಗಿ ಸ್ಪಾನ್ಸರ್ಸ್ ಇದ್ದಾರೆ.
ಆವಾಗ.
ಏನೇ ಇರಲಿಲ್ಲ,
ಏನಿರಲಿಲ್ಲ. ನಮ್ಮ ಬ್ಯಾಚಲ್ಲಿ ಸಿ ಸಿ ಸುಬ್ರಹ್ಮಣಿ, ರಾಜ್ಕುಮಾರು, ಪ್ರಸಾದ್, ನನ್ನ ತಮ್ಮ ಒಳ್ಳೆ ನ್ಯಾಷನಲ್ ಆಡಿದ್ದಾರೆ. ಅವ್ರಿಗೆ ಮುಂದಕ್ಕೆ ಹೋಗೋಕೆ ಆಗಿಲ್ಲ ಅವರಿಗೆ.
ಆಗಲಿಲ್ಲ, ಅವಕಾಶಗಳಾಗ ಕಡಿಮೆ ಆಯಿತು.
ಸೊ ಕಡಿಮೆ ಕಡಿಮೆ ಇದೆ ಸರ್.
ಸರ್, ಆರ್ಮಿಲಿ ತಮ್ಮ ಸೇವೆ ಯಾವ ರೀತಿ ಇತ್ತು?
ಸರ್, ನಾನು ನೈಂಟಿ ತ್ರೀಲಿ ಜಾಯ್ನ್ ಆದೆ. ನಮ್ಮದು X-ray army medical corps medical ವಿಭಾಗ. ನಂದು ಸೆಂಟ್ರ್ ಬಂದ್ಬಿಟ್ಟು ಲಕ್ನೋ, ಯು ಪಿ ಯಲ್ಲಿದೆ. ಟ್ರೈನಿಂಗ್ ಮುಗಿದು ನಾವು ಫಸ್ಟ್ ಪೋಸ್ಟಿಂಗ್ ಹೋಗಿದ್ದೆ ನಾವು ಸಿಕ್ಕಿಮಲ್ಲಿ. ತದನಂತರ ಮತ್ತೆ ನಾನು ಮಥುರಾ, ನಮ್ಮ ಶ್ರೀಕೃಷ್ಣ ಜನ್ಮಸ್ಥಳ, ಅಲ್ಲಿಗೆ ಬಂದು, ಅಲ್ಲಿಂದ ಪಂಜಾಬು, ಪಂಜಾಬಿಂದ ಹಿಮಾಚಲ ಪ್ರದೇಶ, ಅಲ್ಲಿಂದ ಆ ಟೈಮಲ್ಲಿ ನಮಗೆ ಈ ಪಂಜಾಬಲ್ಲಿದ್ದಾಗ ನಮಗೆ ಇದು ಕಾರ್ಗಿಲ್ ಅಟ್ಯಾಕ್ ಆಗಿತ್ತು. ಆಗ ನಾನು ರಜೌರಿಲಿದ್ದೆ ಆ ಟೈಮಲ್ಲಿ. ಮತ್ತು ಅಲ್ಲಿಂದ ನಮಗೆ ಹಿಮಾಚಲ ಪ್ರದೇಶ ಪೋಸ್ಟಿಂಗ್ ಬಂತು. ತದನಂತರ ನಮಗೆ ಈ ಪಾರ್ಲಿಮೆಂಟ್ದ ಅಟ್ಯಾಕ್ ಏನಾಯಿತು, ಆಗ ಮತ್ತೆ ನಮಗೆ ಜೆ ಆ್ಯಂಡ್ ಕೆ ಪೋಸ್ಟ್ ಮಾಡಿದರು. ಅಲ್ಲಿಂದ ನನಗೆ ಸಿ ನಮ್ಮ ಕೇರಳ ಟ್ರಿವ್ಯಾಂಡ್ರಮ್ನಲ್ಲಿ ಮಿಲಿಟರಿ ಹಾಸ್ಪಿಟ್ಲಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿಂದ ಲಾಸ್ಟ್ ಪೋಸ್ಟಿಂಗ್ ನನಗೆ ಅಸ್ಸಾಂ ಮತ್ತು ನಾಗಾಲ್ಯಾಂಡು ಈ ಕಡೆ ಸಿಕ್ತು ಸರ್. ಟೋಟಲ್ ನನಗೆ ಹದಿನೇಳು ವರ್ಷ ಸರ್ವೀಸ್ ಮಾಡಿದ್ದೀನಿ. ಸರ್ವೀಸ್ ಮುಗಿಸಿ ನಾನು ಎರಡು ಎರಡು ಸಾವಿರದ ಹತ್ತರಲ್ಲಿ ಬಂದೆ, ರಿಟೈರ್ಮೆಂಟ್ ಬಂದೆ. ಬಂದು ಒಂದು ಎರಡು ವರ್ಷ ನಾನು ಒಂದು ಗೌರ್ಮೆಂಟ್ ಜಾಬ್ ಮಾಡಿದೆ. ನಾನು ಮಂಡ್ಯ ಕೋರ್ಟಲ್ಲಿ ಎಸ್ ಡಿ ಎ ಕ್ಲರ್ಕ್ ಆಗಿದ್ದೆ. ಅದು ಗೌರ್ಮೆಂಟ್ ಜಾಬು ನಮ್ಮ ಆರ್ಮಿ ಕೋಟದಲ್ಲಿ. ನನಗೆ ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಹೋದಾಗ ನನಗೆ ಅಷ್ಟೊಂದು ಖುಷಿ ಇಲ್ಲ ಕೆಲಸಕ್ಕೆ. ಈಗ ಕೆಲಸ ಒತ್ತಡ ಜಾಸ್ತಿ, ಮತ್ತು ಆರ್ಮಿಯವರಿಗೇನು ವ್ಯಾಲ್ಯೂ ಇಲ್ಲ ಅಲ್ಲಿ. ಮತ್ತು ಅದರಿಂದ ನಾನು ಒಂದು ಎರಡು ವರ್ಷ ಮಾಡಿ ಗುಡ್ ಬೈ ಬೆಳಗ್ಗೆ ರಿಸೈನ್ ಮಾಡಿಬಿಟ್ಟೆ. ಈಗ ನಾನು ಒಂದು ಆರ್ಗ್ಯಾನಿಕ್ ಬೇಸ್ಡ್ ಕಂಪ್ನಿಯಲ್ಲಿ, ಅಂದರೆ ಭೂಮಿ ತಾಯಿ ಉಳಿಸಿ ಅಂತ ಅಭಿಯಾನದಲ್ಲಿ ರೈತರ ಸೇವೆಯಲ್ಲಿದ್ದೀವಿ.
ಓಕೆ
ಯಾಕೆಂದರೆ ನಾವು ಮೊದಲು ಈಗ ದೇಶದ ಬೆನ್ನೆಲುಬು ಅಂದರೆ ಒಬ್ಬ ರೈತ ಮತ್ತು ಸೈನಿಕ. ನಾನು ಅಲ್ಲಿ ಮಂಡ್ಯ ಇದ್ದಾಗ ನಾನು ನೋಡಿದೆ ತುಂಬ ಜನರ ರೈತರನ್ನ. ಅಲ್ಲಿ ಅಲ್ಲಿ ಕೋರ್ಟ್ಲಿ ಬರೋ ಎಲ್ಲರೂ ಮಾಮೂಲಿ ಎಲ್ಲ ರೈತರೇ ಅವರು. ಅವರಿಗೆ ಅಂದರೆ ತುಂಬ ಅವ್ರ ಮುಖ ನೋಡೋದು ಒಂಥರ ನೋವು ಥರ.
ಓಕೆ
ಅದು ಸ್ಟಡಿ ಮಾಡೋಕ್ಕೆ ಹಳ್ಳಿ ಕಡೆ ಹೋದೆ, ನೋಡಿ ರೈತರೆಲ್ಲ ತುಂಬ ಸಮಸ್ಯೆ ಇದೆ. ಮೂಲ ಕಾರಣ ಅಂದರೆ ಅಲ್ಲಿ ಮಣ್ಣಿನ ಸಮಸ್ಯೆ, ಅತಿ ಹೆಚ್ಚು ಕೆಮಿಕಲ್ ಹಾಕಿ ಏನಾಗಿದೆ, ಮಣ್ಣು ಹಾಳಾಗಿದೆ.
ಮಣ್ಣಿನ ಸಮಸ್ಯೆ.
ಆಗ ನನಗೂ ಅನಿಸ್ತು ಈ ಸೇವೆ ನನಗೆ ಈ ಡ್ಯೂಟಿ ಸರಿಯಾಗಲ್ಲ, ಇದನ್ನು ಬಿಟ್ಟು ಈ ಸೇವೆ ಮಾಡು ಅಂತೇಳಿ ಆ ಕಂಪ್ನಿ ಕೈ ಜೋಡಿಸ್ದೆ. ಒಂದು ಒಳ್ಳೆಯ ಉದ್ದೇಶ ಇದೆ, ಭೂಮಿ ತಾಯಿ ಉಳಿಸೋಂಥ ಅಭಿಯಾನದಲ್ಲಿದೆ. ಸೊ ಅದರಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಈಗ ಒಂದು ಆರು ವರ್ಷ ಆಗಿದೆ. ಈಗ ನನ್ನೊಟ್ಟಿಗೆ ಕೇರಳ, ತಮಿಳುನಾಡು, ಕರ್ನಾಟಕ ತುಂಬ ಹಲವು ಭಾಗದಲ್ಲಿ ನಮ್ಮ ಕಂಪ್ನಿ ಕಡೆಯಿಂದ ಒಂದು ಇಂಡಿಯಾ ಕೋರ್ ಟೀಮಲ್ಲಿ ನಾನು ಮೆಂಬರ್ ಆಗಿದ್ದೀನಿ ಸರ್.
ಓಕೆ ಸರ್, ಈಗ ಪ್ರಮುಖವಾಗಿ ವಿಚಾರಕ್ಕೆ ಬರೋದಾದರೆ ನೀವು ಓದಿದ ಶಾಲೆಗೆ ಶತಮಾನೋತ್ಸವ ಸಂಭ್ರಮ, ತಮಗೂ ಕೂಡ ಒಂದು ಕ್ರೀಡಾ ಜವಾಬ್ದಾರಿಯನ್ನು ಅಧ್ಯಕ್ಷರಾಗಿ ಸಮಿತಿ ಕೊಟ್ಟಿದೆ, ಅದರಲ್ಲೂ ಕೂಡ ಯಶಸ್ವಿಯನ್ನು ಸಾಧಿಸಿದಿರಿ.
ಸರ್ ಓಕೆ
ಏನೋ ಒಂದು ಶಾಲೆಗೆ ಕೊಡುಗೆ ಕೊಡಬೇಕು ಅಂತೇಳಿ ಎಲ್ಲ ಪ್ರಯತ್ನ ಮಾಡಿ ಸಾವಿರಾರು ವಿದ್ಯಾರ್ಥಿಗಳನ್ನ ಒಂದು ಕಡೆ ಕಲೆ ಹಾಕೋಕ್ಕೆ ಪ್ರಯತ್ನ ಮಾಡ್ತಿದ್ರಿ. ಈ ಶತಮಾನೋತ್ಸವದ ಅಂಗವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ಬೇಸಿಕ್ ಹೇಳ್ಬೇಕಂದ್ರೆ ನಾವು ಇಲ್ಲಿ ಶತಮಾನೋತ್ಸವ ನಮಗೆ ಸ್ಟಾರ್ಟ್ ಆಗಿದ್ದು ಗೊತ್ತಿರಲಿಲ್ಲ ಆ್ಯಕ್ಚುಲಿ. ನನಗೆ ಕಳೆದ ಸೆಪ್ಟೆಂಬರ್ಲಿ ನಮಗೆ ದೇವಮಾಸ್ಟರ್ ಒಂದು ಕಾಲ್ ಬಂತು, ಮಣಿಕಂಠ ಈ ಥರ ನಮಗೆ ಶಾಲೆ ಶತಮಾನೋತ್ಸವ ಇದೆ, ನೀವು ಒಂದ್ಸಲ ಹೋಗಬೇಕು, ನೀವು ತುಂಬ ಆ್ಯಕ್ಟಿವ್ ಇದೆಯಾ, ಅಲ್ಲಿ ಸತೀಶ್ ಸರ್ ಅಂತ ಒಬ್ಬರು ಇದ್ದಾರೆ, ಅವರ ಭೇಟಿ ಆಗುತ್ತೆ ಹೇಳಿ. ಅದಕ್ಕಿಂತ ಒಂದು ತ್ರೀ ಫೋರ್ ಮಂತ್ಸ್ ಬ್ಯಾಕಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದರು ನಮ್ಮ ಏಯ್ಟೀಸ್ ಬ್ಯಾಚಲ್ಲಿ ಅವರು ಹುಡುಗರು. ಅದರಲ್ಲಿ ನನ್ನ ಒಂದು ಆತ್ಮೀಯ ಗೆಳೆಯರಾದ ಕಿರಣ್, ಮುಸ್ತಫಾ ಮತ್ತು ಸ್ಮಿತಾ ಮತ್ತು ಶ್ರೀಜಾಂತ್ ಅವರೆಲ್ಲ ನಮ್ಮ ಆತ್ಮೀಯ ಗೆಳೆಯರು. ಅವರೊಂದು ಏಯ್ಟೀಸ್ ಗ್ರೂಪ್ ಅಂತ ಮಾಡಿದರು, ವಾಟ್ಸಪ್ ಗ್ರೂಪ್. ಅದರಲ್ಲಿ ನಮ್ಮ ಸ್ನೇಹಜೀವಿ ಸುಬ್ರಹ್ಮಣ್ಯ ಅವ್ರನ್ನ ಜಾಯ್ನ್ ಮಾಡಿದರು, ಅವ್ರು ನನ್ನ ಜಾಯ್ನ್ ಮಾಡಿದರು. ಆಗ ಒಂದು ಇಪ್ಪತ್ತ್ಮೂರು ಜನ ಆ ಟೈಮಲ್ಲಿ ಗ್ರೂಪಲ್ಲಿ ಇದ್ದರು.
ಅದೇ ಸಮಯದಲ್ಲಿ ನಮಗೆ ದೇವಮಾಸ್ ಕಾಲ್ ಬಂದಿತ್ತು. ಸ್ಕೂಲಿಗೆ ಹೋದೆ, ಅಂದರೆ ತುಂಬ ವರ್ಷಗಳ ನಂತರ ಸ್ಕೂಲಿಗೆ ಎಂಟ್ರಿ ಆಗಿದ್ದು ನಾನು. ಅಲ್ಲಿ ಹೋದಾಗ ನಾನು ತುಂಬ ಅಲ್ಲಿ ಮೀಟಿಂಗ್ ಫಸ್ಟು ಪುರಾಣ ಸರ್ ಮೀಟಿಂಗ್ ಇತ್ತು ನಮ್ಮ ಶಾಸಕರದು. ಅಲ್ಲಿ ನಾನು ಅಜಿತ್ ಅಣ್ಣನ ನೋಡಿದೆ, ನಮ್ಮ ರಾಜಶೇಖರ್ ಅವ್ರನ್ನ, ಕಾಮತ್ ಅವ್ರನ್ನ, ನಮ್ಮ ಎಮ್ ಜಿ ಮೋಹನ್ ಅವ್ರನ್ನ, ಮತ್ತು ನಮ್ಮ ಮೋತಿ ಅಣ್ಣನ, ಇವರು ನಮ್ಮ ಶಾಲೆಯವರ ಅಂತ ನನಗೆ ಅವತ್ತೇ ಆಶ್ಚರ್ಯ ಆಗಿದ್ದು. ಆಮೇಲೆ ಎರಡು ಎರಡು ಮೂರು ಮೀಟಿಂಗ್ ಹೋಗ್ತಾ ಇದ್ದೆ ಸರ್.
ಓಕೆ
ಮತ್ತು ತುಂಬ ಮೀಟಿಂಗ್ ಸಮಿತಿ ರಚನೆ ಆಯಿತು. ನನಗೂ ಏನೋ ನಮ್ಮ ಶಾಲೆಗೆ ಏನೋ ಮಾಡಬೇಕು ಅಂತ ತುಂಬ ನನಗೆ ಉತ್ಸಾಹ ಆಯಿತು. ಯಾಕಂದರೆ ನಿಮಗೆ ಗೊತ್ತಿದೆ, ಆರ್ಮಿಯಲ್ಲಿ ಸೇವೆ ಮಾಡಿದವರಿಗೆ ಈ ತುಂಬ ಜಾಸ್ತಿ ಪ್ರೀತಿ ಆ ಶಾಲೆ ಮೇಲೆ, ನನಗೆ ಒಂದು ಪಟ್ಟು ಜಾಸ್ತಿ ಇರ್ಬೋದು. ಸೊ ನಾನು ಕ್ರೀಡಾ ಸಮಿತಿಯ ಅಧ್ಯಕ್ಷನಾಗಿ ನಾನು ವಾಲಂಟಿಯರ್ ತೊಗೊಂಡಿದ್ದೀನಿ. ಈ ಒಂದು ಒಂದು ಇಷ್ಟಪಟ್ಟು ತೊಗೊಂಡೆ, ಯಾಕಂದ್ರೆ ನಾನು ಆ ಶಾಲೆ ಆಡಿದವನು.
ಓಕೆ ನೀವು ಇಷ್ಟಪಟ್ಟು ತಗೊಂಡ್ರಿ? ಹಾಂ,
ಸೊ ಈ ಸಮಿತಿಯಲ್ಲ ಎಂಟ್ರಿ ಆಗಿದ್ದೀನಿ. ಆಮೇಲೆ ನಾವು ಒಂದು ವಾಟ್ಸಪ್ ಗ್ರೂಪ್ ಮೂವತ್ತು ಜನ ಇದ್ದೀನ, ನಾವೇನು ಮಾಡೋದು, ನಮಗೆ ಲಾಸ್ಟ್ ಟೈಮಲ್ಲಿ ಏನಾಯಿತು ಅಂದರೆ ಹೈಸ್ ನಮ್ಮ ಹೈಸ್ಕೂಲ್ದು ನಾವು ಸಿಲ್ವರ್ ಜೂಬ್ಲಿ ಮಾಡಿ ನಾವೇ ಮಾಡಿದ್ದು ಆ ಟೈಮಲ್ಲಿ. ಆ ಸ್ಕೂಲ್ದು ಗೋಲ್ಡನ್ ಜೂಬ್ಲಿ ನಮಗೆ ಗೊತ್ತಿರಲಿಲ್ಲ, ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ, ವಾಟ್ಸಪ್ ಗ್ರೂಪ್ ಇರಲಿಲ್ಲ. ಈ ಥರ ಆಗಬಾರ್ದು ಇಲ್ಲಿ, ಅದಕ್ಕೆ ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಜೋಡಿಸ್ತಾ ಇದೆ ವಾಟ್ಸಪ್ ಗ್ರೂಪಲ್ಲಿ. ಇವತ್ತು ಅದಕ್ಕೆ ಒಂದು ಸಾವಿರ ಮೆಂಬರ್ಸ್ ಆಗಿದ್ದಾರೆ.
ಹಳೆ ವಿದ್ಯಾರ್ಥಿಗಳು
ಈ ಸಾವಿರ, ಹೌದು, ಸಾವಿರ ಜ ಪ್ಲಸ್ ಒಂದು ಅವರ ಒಂದು ಮೂರು ಜನರಿಗೆ ಇನ್ಫಾರ್ಮ್ ಮಾಡೋದು ಕೂಡ ಮೂರು ಸಾವಿರ ಜನ ನಾಳೆ ಮೀಟಿಂಗ್ ಇದಕ್ಕೆ ಬರ್ಬೋದು ನಮ್ಮ ಇದಕ್ಕೆ. ಓಕೆ, ಸೊ ಇದಕ್ಕೆಲ್ಲ ಬೇಸಿಕ್ ಮೂಲ ಕಾರಣ ಅಂದರೆ ನಮಗೆ ಅವತ್ತು ವಾಟ್ಸಪ್ ಗ್ರೂಪ್ ಮಾಡಿದಂಥ ನಮ್ಮ ಹಳೆಯ ಸ್ನೇಹಿತರು.
ಸಮಾರಂಭಕ್ಕೆ ಬರ್ತಾರೆ. ಓಕೆ ಸರ್, ಈಗ ಸಂಭ್ರಮದಲ್ಲಿದ್ದೀರಿ, ನಾನಾ ಕಾರ್ಯಕ್ರಮಗಳಿದೆ ಸರ್. ಶಾರದೇವಿಯನ್ನು ಒಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಒಂದು ಕಲ್ಪನೆ ಮಾಡ್ಕೊಂಡಿದ್ದೀರಿ.
ಓಕೆ ಸರ್, ಹೌದು, Correct sir. ಯಾಕಂದರೆ ಈ ಒಂದು ವಾಟ್ಸಪ್ ಗ್ರೂಪ್ ಮಾಡಿದಾಗ ನಮಗೆ ಮೆಂಬರ್ಸ್ ಜಾಸ್ತಿ ಆದರು. ಹಾಗೆ ಡಿಸ್ಕಷನ್ ಬಂತು. ನಮ್ಮ ಸುಬ್ರಹ್ಮಣ್ಯ ಅವರು ಹೇಳಿದ್ರು ಈ ಥರ ಜ್ಞಾನ ದೇಗುಲ ಮಾಡುವ ಅಂತೇಳಿ ಒಂದು ಇಚ್ಛೆ ಆಯಿತು. ನಮಗೆ ಅದಕ್ಕೆಲ್ಲ ಹಣಕಾಸು ಬೇಕಲ್ಲ, ಆಗ ನಾವು ಒಂದು ಮೀಟಿಂಗೆಲ್ಲ ಮಾಡೋದು, ಅಲ್ಲೂ ಕೂಡ ನನ್ನನ್ನೇ ಅಧ್ಯಕ್ಷ ಮಾಡಿಬಿಟ್ರು. ಅದರಲ್ಲಿ ನಮ್ಮದೇ ರಿಜಿಸ್ಟರ್ ಕಂಪ್ನಿ ಇದಲ್ಲ, ಸಂಸ್ಥೆ ಅಲ್ಲ. ಓಕೆ, ಆದರೂ ನನಗೆ ನಾನು ಒಪ್ಕೊಂಡಿದ್ದೀನಿ, ಯಾಕಂದರೆ ನಮಗೆ ಶಾಲೆಗಾಗಿ ಏನೋ ಮಾಡಬೇಕು ಅನ್ನೋದು ತುಂಬ ಉತ್ಸಾಹನಾಗಿದ್ದೀನಿ. ಸೊ ಒಂದು ಹಣದ ಕ್ರೋಢೀಕರಣ ಆಗಿ ನಮ್ಮ ದೇವೇ ಸರ್ದು ಅಕೌಂಟ್ ಮೂಲಕ ಒಂದು ಎಲ್ಲ ಡೈರೆಕ್ಟ್ ಸಹ ನಮ್ಮ ನಮ್ಮ ಹಳೆ ವಿದ್ಯಾರ್ಥಿಗಳು ಮಾತ್ರ ಅದಕ್ಕೆ ಅಮೌಂಟ್ ಹಾಕೋದು.
ಸಗರಣೆ. Okay
ಹಂಗೆ ಹಣ ಬಂದು ಬರ್ತಾಯಿತ್ತು, ಒಂದು ಸಾವಿರ ಎರಡು ಸಾವಿರ ಹಂಗೆ ಆಯಿತು. ಇವತ್ತಿಗೆ ಎರಡೂವರೆ ಲಕ್ಷ ಆಗಿದೆ.
ಓಕೆ
ನಮಗೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿ ಬರ್ತಾಯಿದೆ. ಈಗ ಅಲ್ಲಿ ನೋಡೋದು ನಮ್ಮ ಶಾಲೆಗೆ ಅದೇ ಒಂದು ಪ್ರಮುಖವಾದ ಒಂದು ಒಂದು ಅಂದರೆ ಒಂದು ಸೆಲ್ಫಿ ಪಾಯಿಂಟ್ ಹೇಳ್ಬೋದು.
ಓಕೆ
ಅದು ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಮುಗಿಸ್ತೀವಿ ಸರ್.
ಓಕೆ
ಅದು ನಮ್ಮ ನಮಗೆ ಒಂದು ಇಚ್ಛೆ ಇದೆ, ಆ ಒಂದು ಜ್ಞಾನ ದೇಗುಲ ಈ ಕೊಡಗಲ್ಲ ಅಥವಾ ಕರ್ನಾಟಕ ಎಲ್ಲಿ ಆಗಿರಬಾರ್ದು, ಆ ಥರ ಮಾಡಬೇಕು ನಮ್ಮ ಕನಸಿದೆ.
ಆ ಟೈಪಲ್ಲೇ. Okay
ಅಲ್ಲಿ ಒಂದು ಬ್ಯೂಟಿಫುಲ್ ಗಾರ್ಡನ್ ಮಾಡಬೇಕು, ಯಾಕಂದರೆ ನಮ್ಮ ಹಳೆಯ ನಮ್ಮ ಗುರುಗಳು ಕೂತಂಥ ಜಾಗ ಅದು.
okay
ಅದು ನಮಗೆ ನೋಡಿದಾಗಂತೂ ಬಿಕೋ ಅನಿಸ್ತಿತ್ತು.
okay
ಆಗ ಅಲ್ಲಿ ಏನಾದ್ರು ಮಾಡಬೇಕು, ಅದು ನಮಗೆ ಅದೊಂದು ಕಿರೀಟ, ಶಾಲೆದೊಂದು ಕಿರೀಟ ಅದೇ ಇಲ್ಲ ಅಂತ ಅನಿಸ್ತು ಆ ಟೈಮಲ್ಲಿ ನಾವು ಶಾಲೆಗೆ ಎಂಟರ್ ಆದಾಗ.
okay
ಸೊ ಈ ಒಂದು ನಮಗೆ ಆ ಒಂದು ಐಡಿಯಾ ಅವತ್ತೇ ಬಂದಿತ್ತು, ಏನಾದರೂ ಮಾಡಬೇಕಂತೇಳಿ ಎಲ್ಲರೂ ಕೈ ಜೋಡಿಸಿದ್ದಾರೆ.
okay
ಇನ್ನು ನಿನ್ನೆ ನೆನ್ನೆ ನಮ್ಮ ನಮ್ಮ ಜಯಲಕ್ಷ್ಮಿ ಸರ್ ಓನರು, ನಮ್ಮ ಎಮ್ ಜಿ ಮೋಹನ್ ಸಾರು ಇಪ್ಪತ್ತೈದು ಸಾವಿರ ದೇಣಿ ಕೊಟ್ಟಿದ್ದಾರೆ. ಇನ್ನೂ ಹಲವಾರು ದೇಣಿ ಕೊಡೋ ವ್ಯಕ್ತಿ ನಮ್ಮ ಗೋಣ ಗೋಣಿಕೊಪ್ಪ ಇದ್ದಾರೆ. ಅವರೆಲ್ಲ ಹಳೆ ನಮ್ಮ ವಿದ್ಯಾರ್ಥಿಗಳೇ, ಹಿರಿಯ ವಿದ್ಯಾರ್ಥಿಗಳು ಅಂತ ಹೇಳ್ಬೋದು.
ಓಕೆ ಅವರೆಲ್ಲ ಬರೋ ಸಾಧ್ಯತೆ ಇದೆ, ಕೊಡೋ ಸಾಧ್ಯತೆಯೂ ಕೂಡ ಇದೆ.
ಈ ಥರ ಇದೆ ಸರ್, ಖಂಡಿತ ಇದೆ, ಖಂಡಿತ ಇದೆ ಸರ್.
ಸರ್, ಅಂತಿಮವಾಗಿ KODAGU DWANI ಮೂಲಕ ಶತಮಾನೋತ್ಸವ ಸಂಭ್ರಮದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನರಿಗೆ?
ನಾನು ನಮ್ಮ ಹಳೆ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಸ್ನೇಹಿತರಿಗೆ, ನೀವೆಲ್ಲೇ ಇದ್ದರೂ ಈ ಒಂದು ಸಂಭ್ರಮಕ್ಕೆ ಬನ್ನಿ. ಇವತ್ತು ಕೂಡ ಕ್ರೀಡಾ ಸ್ಪರ್ಧೆ ಆಗ್ತಾಯಿದೆ. ನಾನು ಒಂದು ಟೂ ಡೇಸ್ ಬ್ಯಾಕಲ್ಲಿ, ಯಾಕಂದರೆ ನಾವು ಹೇಳ್ತೀನಿ, ನೀವು ನೋಡಿರ್ಬೋದು, ಫುಟ್ಬಾಲ್ ಮ್ಯಾಚ್ ಆಯೋಜನೆ ಮಾಡಿದ್ದೀವಿ. ಯಾಕಂದರೆ ಶಾಲೆಯಲ್ಲಿ ಶಾಲೆ ಶತಮಾನೋತ್ಸವದಲ್ಲಿ ನಾವು ಅದನ್ನು ಮಾಡಬೇಕು ಅಂತ ಇಚ್ಛೆ ಇತ್ತು. ಆಗ ಶಾಲೆ ಶತಮಾನೋತ್ಸವ ಅವರಿಗೆ ಅಲ್ಲಿ ಹಣದ ಕ್ರೋಢೀಕರಣ ಕಮ್ಮಿ ಇತ್ತು, ಬೇಡ ಅಂದಿದ್ರು ಆ ಟೈಮಲ್ಲಿ. ನಾವೊಂದು ಚಾಲೆಂಜಾಗಿ ತಗೊಂಡು ಅವ್ರು ಐವತ್ತು ಸಾವಿರ ಕೊಟ್ಟಿದ್ದರು. ಅದರಲ್ಲಿ ಜೊತೆಯಲ್ಲಿ ಒಂದೂವರೆ ಲಕ್ಷ ನಮ್ಮ ಸಾರ್ವಜನಿಕರಿಂದ ಒಂದು ಕ್ರೋಢೀಕರಣ ಮಾಡಿ, ಅಂದರೆ ಸ್ಪಾನ್ಸರ್ ಮಾಡಿ ಒಂದು ಅತಿ ಉತ್ತಮವಾಗಿ ಒಂದು ಯಶಸ್ವಿಯಾಗಿ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ಸನ್ಮಾನ ಮಾಡಿದಂಥ ವ್ಯಕ್ತಿ ಕರ್ನಲ್ ಬಿ ಕೆ ಸುಬ್ರಹ್ಮಣಿ ಅವರು, ಇಂಡಿಯನ್ ಹಾಕಿ ಪ್ಲೇಯರು. ಅವರು ಅದೇ ಮೈದಾನದಲ್ಲಿ ಆಡಿ ದೊಡ್ಡ ಮಟ್ಟಕ್ಕೆ ಬೆಳೆದವರು. ಅವ್ರಿಗೆ ಸನ್ಮಾನ ಮಾಡಿದ್ದು ಇವತ್ತು ಕೂಡ ನಮ್ಮ ಸಾರ್ವಜನಿಕರು ತುಂಬ ಇದು ನಮಗೆ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಜೊತೆಯಲ್ಲಿ ನಮ್ಮ ಮೆಚ್ಚಿನ ಗುರುಗಳಾದ ದೇವೇಶರಿಗೆ ನಾವು ಸನ್ಮಾನ ಮಾಡಿದ್ದೀವಿ. ಅದಂತೂ ನಮಗೆ ಒಂದು ಮರೆಯೋಕ್ಕಾಗಲ್ಲ ಅಷ್ಟಣ. ಅವರು ಕೂಡ ತುಂಬ ಭಾವನಾತ್ಮಕ ಆಗಿದ್ದರು. ಇದೆಲ್ಲ ನಮಗೆ ಸಾಧ್ಯವಾದಿದ್ದು ನಾವು ಇಲ್ಲಿ ಬಂದ ಮೇಲೆ ಅಷ್ಟೇ. ಓಕೆ, ನಾವು ಇದೇ ಇಷ್ಟ ಹೇಳೋದು, ಯಾರೇ ಇರಲಿ ಎಲ್ಲೇ ಇರಲಿ ನಮ್ಮ ಹಳೆ ವಿದ್ಯಾರ್ಥಿಗಳು ನೀವೆಲ್ಲ ಎರಡನೇ ತಾರೀಕು ಬನ್ನಿ, ನಮ್ಮ ಶಾಲೆಯ ಶತಮಾನೋತ್ಸವದಲ್ಲಿ ಪಾಲ್ಗೊಳ್ಳಿ. ನಾವೊಂದು ಹಬ್ಬದ ರೀತಿಯಲ್ಲಿ ಆಚರಿಸೋಣ. ಯಾಕಂದರೆ ಇದನ್ನು ನಮಗೆ ಸಿಗೋದು ಲೈಫ್ ಟೈಮ್ ಒಂದೇ ಸರಿ, ಇನ್ನೊಂದು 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 ಚಾನ್ಸ್ ನಮಗೆ ಸಿಗಲ್ಲ. ಸೊ ಎಲ್ಲರೂ ಕೈ ಜೋಡಿಸಿ ಅಂತ ಕೇಳ್ಕೊಳ್ತೇನೆ.
ವೀಕ್ಷಕರೇ, ಒಂದು ವಿದ್ಯಾರ್ಥಿಯಾಗಿ ಒಂದು ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ಮತ್ತೆ ತಾಯ್ನಾಡಿಗೆ ಬಂದು ತನ್ನ ವೃತ್ತಿಯನ್ನು ಕಟ್ಕೊಂಡು ಇವತ್ತು ಆ ಶಾಲೆಗೆ ಏನಾದ್ರು ಕೊಡುಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸಕ್ಸಸ್ಸನ್ನು ಪಡೆದಿರೋರು ಮಣಿಕಂಠವರು. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು.
Thank you sir.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.